ಭಾಳ ಸಂತೋಷದ ಆಚರಣೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅದಕ್ಕೆಲ್ಲ ನಾವು ಭಯ ಸೃಷ್ಟಿ ಮಾಡುವಂಥ ಅವಶ್ಯಕತೆ ಯಾರು ಎಲ್ಲಿಂದನೂ ಕೂಡ ನಮಗೆ ಬಂದಿಲ್ಲ. ಇವನ್ ಡಬ್ಲ್ಯೂ ಎಚ್ ಒ ಕೂಡ ಹೇಳಿದ್ದಾರೆ, ಎಚ್ಚರಿಕೆಯಿಂದ ಇರಿ ಅಂತ ಹೇಳಿದ್ದಾರೆ ಅಷ್ಟೆ. ಹ್ಞೂ ಓಕೆ. ಹಲೋ, ಹಾಂ ಹೇಳಿ ವಾಜಿದ್. ಅದೇ ಇವತ್ತೇ ಕೂತ್ಕೊಂಡು ಅದು ಏನು ಅಂತ ನೋಡಿ ಒಂದು ಸ್ವಲ್ಪ, ಅದು ಸುಮ್ಮನೆ ಅದು ಬೆಳೆಸೋದು ಬೇಡ, ಅದು ಏನಿದೆ ಅದು ಅಲ್ವಾ? ಹ್ಞೂ ನಿಮ್ಮ ಜೊತೆ ಕೂತ್ಕೊಂಡು ಅದೇನು ಅದು ಅವನು ಎಷ್ಟು ಬರ್ತದೆ ಏನು ಬರ್ತದೆ ಕೂತ್ಕೊಂಡು ಮಾತಾಡ್ಬಿಟ್ಟು ಅಲ್ವಾ, ಅದನ್ನು ಲೆಕ್ಕಾಚಾರ ಮಾಡಿ ಅಷ್ಟೇ. ಹ್ಞೂ ಜಾಸ್ತಿ ಅದನ್ನು ಇದು ಮಾಡ್ಕೊಳ್ಳೋದು ಬೇಡ. ಹೌದು, ಸುಮ್ಮನೆ ಅದು ಜೊತೇಲಿ ಇದ್ದಾನೆ ಅವನೇನು ನಮ್ಮ ಜೊತೆಲೇ ಪಾಪ. ಹ್ಞೂ ಹೌದೌದು, ಕಷ್ಟ ಅಲ್ಲ. ಮತ್ತು ಫೀಲ್ಡಲ್ಲೂ ಇದ್ದಾನೆ ಅವನು, ಫೀಲ್ಡಲ್ಲೂ ಇದ್ದಾನೆ. ಹಾಂ, ಫುಲ್ ಟೈಮ್ ಇದ್ದಾನೆ ಅವನು. ಹ್ಞೂ ಹ್ಞೂ ಅದಕ್ಕೆ ಹ್ಞೂ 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 ಇಲ್ಲ, ಈಗ ನಾನು ಹೇಳಿದ್ದೀನಿ ಸ್ವಲ್ಪ ದಿವಸ ಸ್ವಲ್ಪ ಆರಾಮಾಗಿರಲಿ, ಅನಾ ಅನಾವಶ್ಯಕ ಅಲ್ವಾ? ಹಾಂ, ತುಂಬ ಸ್ಟ್ರೆಸ್ ತೊಗೊಂಡ್ಬಿಡ್ತಾರೆ. ಹ್ಞೂ ಹಾಂ, ಅದು ಬೇಡ ಸದ್ಯಕ್ಕೆ ಅಂತ. ಹ್ಞೂ ಸ್ಟ್ರೆಸ್ ಬೇಡ, ಅದಕ್ಕೆ ಸ್ವಲ್ಪ ದಿವಸ ಇರೋಣ. ಹ್ಞೂ ಅಲ್ವಾ? ಹ್ಞೂ ಓಕೆ ಓಕೆ ಓಕೆ. ಹಾಂ, ಬಂದಮೇಲೆ ಮಾಡೋಣ ಬೇಡ, ಅಷ್ಟು ಮಾತಾಡ್ಕೊಂಡಿರಿ ಅಷ್ಟೇ. ಇಲ್ಲ, ನಾನು ಇಲ್ಲೇ ಇದ್ದೀನಿ, ಯಾಕಂದರೆ ಈ ಕೋವಿಡ್ ಸ್ವಲ್ಪ ಎಲ್ಲ ಮತ್ತು ಇದಿದೆ. ಹಾಂ, ಯಾಕಂದರೆ ಈ ಕೋವಿಡ್.